ಆಲ್ರೆಡಿ ಒಂದು ಗೆದ್ದಿತ್ತು. ಆಕ್ಚುಲಾಗಿ ನೀವು ಕೊಟ್ಟಂತ ಟೀಮ್ ಕೊಟ್ಟಂತ ಒಂದು ದೊಡ್ಡ ನಿರೀಕ್ಷೆ ಇದೆಲ್ಲ, ಅದೇ ಎಲ್ಲೋ ಒಂದ್ ಕಡೆ ರಾಣಿ ಮೇಡಮ್ ತುಂಬಾ ದೊಡ್ಡ ನಿರೀಕ್ಷೆ ಹೊಂದಿತ್ತು. ಬಟ್ ಇವತ್ತು ಜನ ಈಚೆಗಡೆ ಬಂದು ಹೇಳ್ತಾರೆ, ಈಗ ಒಂದಷ್ಟು ಜನ ನಿಮ್ಮನ್ನೇ ಹಿಡ್ಕೊಂಡು ಮಾತಾಡ್ತಾ ಇದ್ರು, ತುಂಬಾ ಚೆನ್ನಾಗಿದೆ ಅಂತ ಪ್ರತಿಯೊಂದು ಅಂಶಗಳನ್ನ ಗುರುತು ಕೊಡ್ತಿದ್ರು. ಅದರಲ್ಲಿ ಸಿನಿಮಾ ಗೆಲುವು ಅಂದ್ರೆ ಇದು ಅಂತ ಹೇಳ್ಬೋದು. ಸೊ ಎಷ್ಟು ಖುಷಿ ಆಗ್ತಿದೆ ಸರ್?
ನಮಗೆ ಆ್ಯಕ್ಚುಲಿ ಗೆಲ್ಲೇಬೇಕಂತ ಮಾಡಿರೋ ಪ್ರಾಜೆಕ್ಟ್ ಇದು. ಪ್ರತಿ ಹಂತನೂ ಅಷ್ಟೇ ರಿಸ್ಕ್ ತಗೊಂಡು ತುಂಬ ಕಾಳಜಿ ವಹಿಸಿ ಮಾಡಿರೋದು. ಸೊ ಸ್ಕ್ರಿಪ್ಟು ನಮಗೆ ಮೇಕಿಂಗ್ ಸ್ಟೇಜಲ್ಲೇ ಇದು ಕನೆಕ್ಟ್ ಆಗುತ್ತೆ ಅಂತ ಗೊತ್ತಿತ್ತು. ಸೊ ನಾವು ಏನು ಅಂದ್ಕೊಂಡಿದ್ವಿ ಅದೇ ರಿಯಾಕ್ಷನ್ ಇವಾಗ ಆಡಿಯನ್ಸಿಂದ ಬರ್ತಾ ಇರೋದ್ರಿಂದ ತುಂಬ ಖುಷಿ ಆಗ್ತಾ ಇದೆ. ಈ ಮೂಮೆಂಟ್ ತುಂಬ ಎಂಜಾಯ್ ಮಾಡಿದ್ದೀನಿ ನಾನು.
ಬಹಳ ಮುಖ್ಯವಾಗಿ ಒಬ್ಬ ಹೀರೋನ ಹುಟ್ಟಾಕಿದ್ರಿ ಅಂತ ಸರ್, ಆ ತೆರೆ ಮೇಲೆ ನೋಡ್ತಾ
Thank you, thank you. ತುಂಬ ಜನ ಹೇಳ್ತಾ ಇದ್ದಾರೆ ಒಬ್ಬ ಹೀರೋ ಬಂದ ಇಂಡಸ್ಟ್ರಿಗೆ ಅಂತ. ಅದು ನಾವು ಹುಟ್ಟಾಕಿದೀವಿ ಅನ್ನೋದಕ್ಕಿಂತ ಕಿರಣ್ ರಾಜ್ ಅವರ ಕೆಪಾಸಿಟಿ ಅದು. ಅದು ಯಾರೇ ಇದು ಮಾಡಿದ್ರು ಕಿರಣ್ ರಾಜ್ ಅವರ ನೀವು ಎಲ್ಲೋ ಒಂದೇ ಒಂದು ಫ್ರೇಮಲ್ಲಿ ಅವರು ಮೈನಸ್ ಅನ್ಸಲ್ಲ. ಅದು ಅವರ ಡಿಸರ್ವ್ನೆಸ್ ಇದೆ ಅವರಿಗೆ, ಅದು ವರ್ಕ್ ಆಗಿದೆ.
ಹೇಗಿದ್ದಾರೆ ಕಿರಣ್ ಈಗ?
ಕಿರಣ್ ಅದೇ ಒಂದು 3 ಡೇಸ್ ರೆಸ್ಟ್ ಬೇಕಂತ ಹೇಳಿದ್ದಾರೆ ಡಾಕ್ಟ್ರು. ಇವತ್ತು ನಾವು ಬೇಡ, ತುಂಬ ಸುಸ್ತಿದೆ, ನೋಡ್ಬೇಕು ಏನಾದರೂ ಸ್ವಲ್ಪ ಓಕೆ ಅಂದರೆ ನಾಳೆ, ಇಲ್ಲಾಂದ್ರೆ ಒಂದು 2 ದಿನ ರೆಸ್ಟ್ ತಗೊಂಡು ಆಮೇಲೆ.
ಎಲ್ಲ ಒಂದ್ ಕಡೆ ಬೇಸರ ಕಾಡ್ತಿದೆ ಸರ್, ಯಾಕಂದ್ರೆ ಒಂದು ಈ ತರ ದಿನ ಅಂತಂದ್ರೆ ಎದುರು ನೋಡ್ತಾ ಇರ್ತಾರೆ.
ಬೇಜಾರು ಯಾಕಂದ್ರೆ ಕಿರಣ್ ರಾಜ್ ಇಲ್ಲ ಬೇಜಾರು ಏನಂದ್ರೆ ಆಡಿಯನ್ಸ್ ಫ್ಯಾನ್ಸು, ಆಡಿಯನ್ಸ್ ಅಂದ್ರೆ ಅವ್ರ ಥರ ಲವ್ ಮಾಡೋದವ್ರು ನಾನು ಯಾರೂ ನೋಡಿಲ್ಲ. ಅವ್ರ ಜೊತೆ ಸಿನಿಮಾ ನೋಡಬೇಕು, ಆ ರೆಸ್ಪಾನ್ಸ್ ನೋಡಬೇಕು, ಅವ್ರ ರಿಯಾಕ್ಷನ್ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಫಸ್ಟ್ ಡೇ ಮಾರ್ನಿಂಗ್ ಶೋ ಹಂಗೆ ಮಾಡಬೇಕು ಹಿಂಗೆ ಮಾಡೋಣ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಇಲ್ಲ, ಬರೋಕ್ಕೆ ಆಗಿಲ್ಲ ಅವರಿಗೆ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಸಿನಿಮಾದಲ್ಲಿ ಇದೆಯಲ್ಲ, ನಾವೇನೋ ಕತೆ ಬರ್ಕೊಂಡ್ರೆ ಬೇರೆ ಒಂದು ಕತೆ ದೇವ್ರು ಇನ್ನೊಂದು ಕತೆ ಬರೀತಿರ್ತಾನೆ ಅಂತ.
ಬಟ್ ರಿಪೋರ್ಟ್ಸ್ ಬಗ್ಗೆ ಏನಾದ್ರು ಕೇಳ್ಕೊತಾ ಇದ್ದಾರೆ, ತಿಳ್ಕೊತಾ ಇದ್ದಾರೆ ಸರ್, ಏನಂತ ಅವ್ರ ಕಡೆಯಿಂದ ರಿಯಾಕ್ಷನ್ ಬಂತು?
ಅವರು ನನಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ, ಬಂದ್ಬಿಡ್ತೀನಿ ಅಂತ ಇದ್ದಾರೆ. ಮನೇಲಿ ಇರಕ್ ಆಗ್ತಾ ಇಲ್ಲ ಅಂತ ಇದ್ದಾರೆ. ಹೌದು,
ಥಿಯೇಟರ್ ರೌಂಡಿಂಗ್ ಪ್ಲಾನ್ಸ್ ಏನಾದ್ರು ಇದೆಯಾ ಸರ್?
ಈ ಕಿರಣ್ ಬೇಕು ನಮ್ಗೆ. ಹೆಂಗೆ ಇವತ್ತು ಆ ರಿಕವರಿ ಆಗ್ತಾರ ನಾಳೆನ ಗೊತ್ತಾಗ್ತಾ ಇಲ್ಲ. ಅವ್ರು ಬೇಕಲ್ಲ, ಅದಕ್ಕೂ ಅವ್ರು ಸರಿಯಾದ್ರೆ ಹೋಗ್ತೀವಿ.
ಸೊ ಒಂದಷ್ಟು ಜನ ಪ್ರೇಕ್ಷಕರು ಹೇಳ್ತಾರೆ ಸರ್, ರಾಕಿ ಬಾಯ್ ತರ ರಾಣಿ ಬಾಯ್ನ ಹುಡ್ಕೊಳ್ಳಿ ಅಂತ.
ಹೌದು ಹೌದು, ಖುಷಿ ಆಗ್ತಾ ಇದೆ, ರಾಣಿ ಬಾಯಿ ಅಂತ ಇದೆ. ನೋಡೋಣ ದೇವ್ರ ಹೆಂಗೆ ಕನೆಕ್ಟ್ ಮಾಡ್ತಾನೆ ಅಂತ.
Sir, thank you.
Thank you, thank you.